ಈಗ ಪಾರ್ಲಿಮೆಂಟ್ನಲ್ಲಿ ಇಡಿ ದುರುಪಯೋಗದ ಬಗ್ಗೆ ನಿಮ್ಮ ಪಕ್ಷದವರು ಏನಪ್ಪ, ನಿನ್ನೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಗ್ಗೆ ಪಾರ್ಲಿಮೆಂಟ್ ಪ್ರಸ್ತಾಪ ಮಾಡಿದ್ದಾರೆ. ನಿಮ್ಮ ಪಕ್ಷ ಇಡಿ ದುರುಪಯೋಗದ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಪ್ರಸ್ತಾಪ ಮಾಡ್ತಾರೆ ಸರ್ ಈ ವಿಷಯನ?
ಇಲ್ಲ, ಅವ್ರ ಜೊತೆಲೂ ಮಾತಾಡಿದ್ದೀನಿ ನಾನು. ನಮ್ಮ ಹೈಕಮಾಂಡ್ ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀನಿ. They will also take up this issue.
Sir, ಅಧಿಕೃತವಾಗಿ FIR ಆಗಿದೆ.
In parliament.
ನಿಮ್ಗೆ ಕಾನೂನು ಹೋರಾಟಕ್ಕೆ ಏನಾದ್ರು ಅವಕಾಶ ಇದೆಯಾ? ಅದನ್ನೇನಾದ್ರೂ ಮಾಡ್ತೀರಾ ಅಥವಾ ರಾಜಭವನಕ್ಕೆ?
ಈಗ ನಾನಲ್ಲಪ್ಪ ಕಂಪ್ಲೇಂಟು.
ಸರ್, ಅಲ್ಲ ಸರ್, ಅಂದ್ರೆ ಒಂದು FIR ಆಗಿರೋದ್ರಿಂದ ನಿಮ್ಗೆ ಅಥೆಂಟಿಕ್ ಆಗಿ ಒಂದು ಸಿಕ್ಕಿದಿರಲ್ಲ ಸರ್, ಇವಾಗ ಸರ್ಕಾರ ನೆಕ್ಸ್ಟ್ ಸ್ಟೆಪ್ ಏನಾದ್ರು ಅನುಕೂಲ ಆಗುತ್ತಾ ಅಥವಾ ಮಾಡ್ತೀರಾ?
ಈಗ ನಾವು ಕೂಡ ಕಾನೂನು ರೀತಿಯ ಹೋರಾಟ ಮಾಡಲಿಕ್ಕೆ ತಯಾರಾಗಿದ್ದೀವಿ, ಗೊತ್ತಾಯ್ತಾ? ಈಗ I don't know ED ಅವ್ರು ಏನು ಮಾಡ್ತಾರೆ, CBIನವ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ನಾವು ಈಗಾಗಲೇ ಸುಮಾರು 90 ಭಾಗದಷ್ಟು ಇನ್ವೆಸ್ಟಿಗೇಷನ್ ಮುಗಿದಿದೆ SITಯಿಂದ. ನಾವು we are doing it, enquiry ಮಾಡ್ತಾ ಇದ್ದೀವಿ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ಯಾರನ್ನೂ ಕೂಡ ನಾವು ಮುಲಾಜಿಗೆ ಒಳಗಾಗಲ್ಲ. ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಾವು ಮಾಡಲ್ಲ. ಯಾರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಲ್ಲ. ಸೊ ಅದರಿಂದ ನಾವು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತೀವಿ. ತಪ್ಪಿತಸ್ಥರು ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಉಪ್ಪಿಂದ ಅವ್ರು ನೀರು ಕುಡಿಲೇಬೇಕು.
Sir, ತಮ್ಮ ಬಂಧನಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಒತ್ತಡ ಆಗಿದೆ ಸರ್.
sir, ನೀವು ಮತ್ತೆ ನಿಮ್ಮ ಸರ್ಕಾರ ಟಾರ್ಗೆಟ್ ಅನ್ನೋದಾದ್ರೆ, ನೀವು ನಿಮ್ಮ ಸರ್ಕಾರ ಟಾರ್ಗೆಟ್ ಅನ್ನೋದಾದ್ರೆ ನಿಮ್ಮ ಹೋರಾಟ ಏನ್ ಸರ್ ಮುಂದೆ ಸದನವನ್ನ ಬಿಟ್ಟು, ಸದನದಿಂದ ಹೊರಗೆ?
ಈಗ ನಾವು will decide in the party ಅಂದ್ ಹೈಕಮಾಂಡ್ನವ್ರ ಜೊತೆಲೂ ಕೂಡ ಮಾತಾಡಿ will take a decision. Thank you.
ಈಗ ಪಾರ್ಲಿಮೆಂಟ್ನಲ್ಲಿ ಇಡಿ ದುರುಪಯೋಗದ ಬಗ್ಗೆ ನಿಮ್ಮ ಪಕ್ಷದವರು ಏನಪ್ಪ, ನಿನ್ನೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಗ್ಗೆ ಪಾರ್ಲಿಮೆಂಟ್ ಪ್ರಸ್ತಾಪ ಮಾಡಿದ್ದಾರೆ. ನಿಮ್ಮ ಪಕ್ಷ ಇಡಿ ದುರುಪಯೋಗದ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಪ್ರಸ್ತಾಪ ಮಾಡ್ತಾರೆ ಸರ್ ಈ ವಿಷಯನ?
ಇಲ್ಲ, ಅವ್ರ ಜೊತೆಲೂ ಮಾತಾಡಿದ್ದೀನಿ ನಾನು. ನಮ್ಮ ಹೈಕಮಾಂಡ್ ಅವ್ರ ಜೊತೆಲೂ ಕೂಡ ಮಾತಾಡಿದ್ದೀನಿ. They will also take up this issue.
Sir, ಅಧಿಕೃತವಾಗಿ FIR ಆಗಿದೆ.
In parliament.
ನಿಮ್ಗೆ ಕಾನೂನು ಹೋರಾಟಕ್ಕೆ ಏನಾದ್ರು ಅವಕಾಶ ಇದೆಯಾ? ಅದನ್ನೇನಾದ್ರೂ ಮಾಡ್ತೀರಾ ಅಥವಾ ರಾಜಭವನಕ್ಕೆ?
ಈಗ ನಾನಲ್ಲಪ್ಪ ಕಂಪ್ಲೇಂಟು.
ಸರ್, ಅಲ್ಲ ಸರ್, ಅಂದ್ರೆ ಒಂದು FIR ಆಗಿರೋದ್ರಿಂದ ನಿಮ್ಗೆ ಅಥೆಂಟಿಕ್ ಆಗಿ ಒಂದು ಸಿಕ್ಕಿದಿರಲ್ಲ ಸರ್, ಇವಾಗ ಸರ್ಕಾರ ನೆಕ್ಸ್ಟ್ ಸ್ಟೆಪ್ ಏನಾದ್ರು ಅನುಕೂಲ ಆಗುತ್ತಾ ಅಥವಾ ಮಾಡ್ತೀರಾ?
ಈಗ ನಾವು ಕೂಡ ಕಾನೂನು ರೀತಿಯ ಹೋರಾಟ ಮಾಡಲಿಕ್ಕೆ ತಯಾರಾಗಿದ್ದೀವಿ, ಗೊತ್ತಾಯ್ತಾ? ಈಗ I don't know ED ಅವ್ರು ಏನು ಮಾಡ್ತಾರೆ, CBIನವ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ನಾವು ಈಗಾಗಲೇ ಸುಮಾರು 90 ಭಾಗದಷ್ಟು ಇನ್ವೆಸ್ಟಿಗೇಷನ್ ಮುಗಿದಿದೆ SIT. ನಾವು we are doing it, enquiry ಮಾಡ್ತಾ ಇದ್ದೀವಿ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ಯಾರನ್ನೂ ಕೂಡ ನಾವು ಮುಲಾಜಿಗೆ ಒಳಗಾಗಲ್ಲ. ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ನಾವು ಮಾಡಲ್ಲ. ಯಾರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡಲ್ಲ. ಸೊ ಅದರಿಂದ ನಾವು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತೀವಿ. ತಪ್ಪಿತಸ್ಥರು ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಉಪ್ಪಿಂದ ಅವ್ರು ನೀರು ಕುಡಿಲೇಬೇಕು.
ಸರ್, ತಮ್ಮ ಬಂಧನಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಒತ್ತಡ ಆಗಿದೆ ಸರ್.
ಸರ್, ನೀವು ಮತ್ತೆ ನಿಮ್ಮ ಸರ್ಕಾರ ಟಾರ್ಗೆಟ್ ಅನ್ನೋದಾದ್ರೆ, ನೀವು ನಿಮ್ಮ ಸರ್ಕಾರ ಟಾರ್ಗೆಟ್ ಅನ್ನೋದಾದ್ರೆ ನಿಮ್ಮ ಹೋರಾಟ ಏನ್ ಸರ್ ಮುಂದೆ ಸದನವನ್ನ ಬಿಟ್ಟು, ಸದನದಿಂದ ಹೊರಗೆ?
ಈಗ ನಾವು will decide in the party ಅಂದ್ ಹೈಕಮಾಂಡ್ನವ್ರ ಜೊತೆಲೂ ಕೂಡ ಮಾತಾಡಿ will take a decision. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.